ಇವ್ರುಗಳಿಗೆಲ್ಲ ಯಾವಾಗ ಧೈರ್ಯ ಬರುತ್ತೆ ಅಂದರೆ, ಸುದೀಪ್ ಅವರು, ದರ್ಶನ್ ಅವರೆಲ್ಲ ಈಚೆ ಬಂದು ಒಂದು ಸ್ವಲ್ಪ ಇದಾದ್ಮೇಲೆ ನಾನು ವಿಜಯ ಕರ್ನಾಟಕದಲ್ಲಿ ಓಪನ್ ಆಗಿಲ್ಲ, vishnuvardhan ಪಿಕ್ಚರ್ ಟಾಪ್ ರೀ ಕಲೆಕ್ಷನ್ ಅಲ್ಲಿ ಅಂತ ಹೇಳಿ.
ಹ್ಮ್.
ಅಯ್ಯೋ ಅಮ್ಮ ತಾಯಿ ಮಗ ಅಂತ ನಮ್ಮಮ್ಮ ಅಂತಲೇ ಹೇಳೋರು vishnuvardhan ಅವರು.
ಹೌದು.
ಓಹಿ ಕರ್ಣ ಜೋಹೆ ಕರ್ಣ, ನುಡಿದಂತೆ ನಡೆ, East of West MCC is the best ಅಂತ ಹೇಳೋರು.
ಜಿ. ನಡಿಬೇಕು. ಹೌದು.
ಅದೇ ಡ್ಯಾನ್ಸೇ ಡ್ಯಾನ್ಸ್ ಮಾಡಿ ಒಳ್ಳೆ ಹೆಸರು ಬಂತು.
ಹೌದು.
ಕೃಷ್ಣ ಕುಣಿದಾಗ ಕೂಡ ಒಳ್ಳೆ ಹೆಸರು ಬಂತು.
ತುಂಬಾ ಸಿನಿಮಾ.
ನಾರಾಯಣ ಅವರು ಮತ್ತು ದ್ವಾರಕೀಶ್ ಅವರು ಒಂದು ಇಂಟರ್ವ್ಯೂ ಕೊಟ್ಟಿರ್ತಾರೆ, ನಿಮ್ಗೆ ಜ್ಞಾಪಕ ಇರಬೇಕು.
ಹ್ಮ್ ಹ್ಮ್.
ಅದೆಲ್ಲ ನೀವು ಮರ್ಕಳಿಸಿ ನೋಡ್ಬೇಕು ಅದನ್ನೆಲ್ಲ. ಸಂವಿಧಾನಕ್ಕೂ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೂ ನಾನು ಖಂಡಿತ ಕೈ ಎತ್ತಿ ಮುಗಿತೀನಿ ನಾನು.
ಲೀಲಾವತಿ ಮ್ಯಾಮ್ ಎಲ್ಲ ಆ್ಯಕ್ಟರ್ಸ್ಗಳ ಜೊತೆಗೂ ಆ್ಯಕ್ಟ್ ಮಾಡಿದ್ದಾರೆ. vishnuvardhan ಸರ್ಗೆ ಇವ್ರ ಮೇಲೆ ಒಂದು ವಿಶೇಷವಾದ ಅಭಿಮಾನ ಮತ್ತು ಗೌರವ ಇತ್ತು. ಅವ್ರ ಜೊತೆ ಬಾಂಡಿಂಗ್ ಹೆಂಗಿತ್ತು, ನಿಮ್ಮ ಒಡನಾಟ ಹೇಗಿತ್ತು?
ಪಾಪ ಚೆನ್ನಾಗಿತ್ತು. ಅಯ್ಯಯ್ಯೋ ಅಮ್ಮ ತಾಯಿ ಮಗ ಅಂತ ನಮ್ಮಮ್ಮ ಅಂತಲೇ ಹೇಳೋರು vishnuvardhan ಅವರು. ಶ್ರೀನಾಥರು ಅಮ್ಮ ಅಂತ ಕೂಗ್ಬಿಡೋರು, ಹೆದರ್ಸ್ಬಿಡೋರು ಶ್ರೀನಾಥ್. ಈ ಗಳಿಗೆವರೆಗೂ ಅವ್ರಿಗೆ ಶ್ರೀನಾಥ್ ಅವ್ರು ತುಂಬ ಮಿಸ್ ಮಾಡ್ಕೋತಾರೆ ನನ್ನ ತಾಯಿಯವ್ರನ್ನ.
ಹ್ಮ್ ಹ್ಮ್.
ಅಯ್ಯೋ ದೇವ್ರೆ, ನೀನು ಯಾವುದೋ ಕಡೆ ಫಂಕ್ಷನ್ಗೆ ಬಂದಿದ್ರು, ವಿನೋದ್ ನಾನು ಹೋಗ್ಬೇಕು ಮೈಸೂರು ಅಂದಾಗ ನಾನು ಹೇಳಿದೆ ಮೆತ್ತಗೆ ಹಿಂದಿನ ಚೇರಲ್ಲಿ ಕೂತ್ಕೊಳ್ಳಿ ಹಿಂದೆ. ನಾನು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಜರ್ಕೊಂಡು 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 ಮೆತ್ತಗಿಳಿದು ಹೋಗ್ಬಿಟ್ವಿ.
<laughs> ಹ್ಮ್.
ಕಲಾವಿದ್ರದ್ದು ಪರಿಸ್ಥಿತಿ ಹಂಗಿರುತ್ತೆ, ಒಂದೇ ವಯಸ್ಸಿರಲ್ಲ, ಹುಮ್ಮಸ್ಸಾಗಿ ಆರೋಗ್ಯವಾಗಿರ್ತಾರೆ.
ಹೌದು ಹೌದು. ಹ್ಮ್.
ಆದರೆ ಅವ್ರ ವಯಸ್ಸೇನು ಅಂತ ಎಲ್ಲರೂ ಅರ್ಥ ಮಾಡ್ಕೋಬೇಕು. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ,
ಹ್ಮ್.
ನಮಗೆ ನೋಡೋಕೆ ದೃಷ್ಟಿ ಇರುವಾಗ ನೋಡಬೇಕಾಗಿರೋ ವಸ್ತುಗಳೆಲ್ಲ ಎದುರಿಗೆ ಸಿಗಬೇಕು, ಹೋಗಿ ನೋಡ್ಕೊ ಬರಬೇಕು.
ಹೌದು ಹೌದು.
ತಿನ್ನಕ್ಕೆ ಆಸೆ ಇದ್ದಾಗ ತಿನ್ನಬೇಕಾಗಿರುವಂಥ ವಸ್ತುಗಳೆಲ್ಲ ಸಿಗಬೇಕು. ಇದು ಕಳ್ಕೊಂಡ್ಮೇಲೆ ನೋಟಕ್ಕೆ ಏನು ಸಿಕ್ಕರೆ ಏನು ಪ್ರಯೋಜನ, ತಿನ್ನಕ್ಕೆ ಏನು ಸಿಕ್ಕರೆ ಏನು ಪ್ರಯೋಜನ? ನಾನು ಎಲ್ಲರನ್ನೂ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ಅವ್ರವ್ರಿಗೊಂದು ಇತಿಮಿತಿಗಳು ಲಿಮಿಟ್ಸ್ ಇರುತ್ತೆ. ಆಮೇಲೆ ಅವ್ರವ್ರಿಗೆ ಈ ವಯಸ್ಸಿನ ಒಂದು ಇತಿಮಿತಿ ಇರುತ್ತೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ.
ಹ್ಮ್ ಹ್ಮ್
ಶ್ರೀಮಂತನಿಗೆ ದುಡ್ಡು ಜಾಸ್ತಿ ಇರುತ್ತೆ, ಅವರ ಮಿತಿ ಸ್ವಲ್ಪ ಜಾಸ್ತಿ ಹೋಗುತ್ತೆ.
ಹ್ಮ್
ಬಡವನಿಗೆ ಏನಾಗುತ್ತೆ ಅಂದರೆ ದುಡ್ಡು ಜಾಸ್ತಿ ಇರಲ್ಲ, ಆಸೆ ಜಾಸ್ತಿ ಇರುತ್ತೆ, ಆದರೆ ದುಡ್ಡು ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್.
ಕಮ್ಮಿ ದುಡ್ಡಲ್ಲಿ ನಾನು ಹೇಗೆ ಚೆನ್ನಾಗಿ ಬಾಳ್ಬೋದು ಅಂತ ತಾನು ಸ್ವಂತ ಯೋಚನೆ ಮಾಡಬೇಕೇ ಹೊರತು ಈ ಕಡೆನೋ ಈ ಕಡೆನೋ ನೋಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಆ vishnuvardhan ಸರ್ ಬಗ್ಗೆ ಕೇಳಿದೆ ನಾನು ನಿಮ್ಮನ್ನ.
ಇಲ್ಲ ಪಾಪ, ಅಯ್ಯೋ ದೇವ್, ಅವರು ಎಷ್ಟು ಕಷ್ಟ ಸುಖಗಳು ನನ್ನ ತಾಯಿಯವ್ರ ಜೊತೆಯಲ್ಲಿ ಅವ್ರು ಹಂಚ್ಕೊಂಡಿದ್ದಾರೆ ತುಂಬಾ.
ಹ್ಮ್
ನೋಡಿ, ಇಲ್ಲಿ ಜೀವನ ಮಾಡಿದ್ರು, ಚೆನ್ನೈಗೆ ಹೋಗ್ತಾರೆ, ಅಲ್ಲಿ ಜೀವನ ಮಾಡ್ತಾರೆ.
ಹ್ಮ್
ತ್ರಿಶಂಕು ಸ್ವರ್ಗ ಥರ ಆಗೋಯ್ತು ಜೀವನ ಅವ್ರದ್ದು. ಅರ್ಥ ಆಗ್ತಾ ಇದ್ರೆ ನಿಮಗೆ, ಹೀಗೂ ಇಲ್ಲ ಹಾಗೂ ಇಲ್ಲ, ಹಾಂ, ಆ ಥರ ಪರಿಸ್ಥಿತಿ ಬಂತು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೋಗ್ತಾ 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 ಮೈಂಡ್ ಸೆಟ್ಟಲ್ಲೇ ಸಾಕು, ನಾ ಬಾಬಾ ಥರ ಆಗ್ಬಿಡ್ತೀನಿ ಅನ್ನೋ ಥರ ಹಾಗೆ ಬಂದ್ಬಿಟ್ರು ಕಾನ್ಸೆಪ್ಟಲ್ಲಿ.
ಹ್ಮ್
ನಾನು ಅದನ್ನೇ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂತ ಹೇಳಿದ್ರೆ, ನಾವು ಹಾಡುಗಳಲ್ಲಿ ಮಾತ್ರ ತತ್ವನ ಆಚರಿಸ್ತೀವಿ, ನಿಜ ಜೀವನದಲ್ಲಿ ನಮಗೆ ತತ್ವನ ಹೇಗೆ ಒಂದಿದೆಯಾ ಅಂತಂತ ಹೇಳ್ತೀವಿ.
ಹ್ಮ್ ಹ್ಮ್
ತತ್ವ ಹೇಳಿದವರು ಈ ಮಾತು ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ, ಅದೇನು ತತ್ವ ಇದೆಯೋ ನಡೆದು ತೋರಿಸ್ರಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಓಹಿ ಕರ್ಣ ಜೋಹೆ ಕಹನ, ನುಡಿದಂತೆ ನಡೆ.
ಜಿ ನಡಿಬೇಕು.
ಹಾಂ,
ಈಗ ಸರ್, ಇವಾಗ ನಿಮ್ಮ ತಾಯಿ ಅಂತೆ ಲೀಲಾವತಿ ಮ್ಯಾಮ್ ಅದ್ಭುತ ನಟಿ ಆಗಿದ್ರು. ನೀವು ನಟನ ಆಗಬೇಕು, ಅದ್ಭುತ ಡ್ಯಾನ್ಸರ್ ಆಗಿದ್ದೀರಿ. ಹೇಗೆ ಆ ಪ್ಯಾಷನ್ ಬಂದಿದ್ದು? ಚಿಕ್ಕ ವಯಸ್ಸಲ್ಲೇ ನೀವು ಕೂಡ ಇಂಡಸ್ಟ್ರಿಗೆ ಬಂದ್ರಿ.
ಇಲ್ಲ ಇಲ್ಲ, ನನಗೆ ಕಾಲೇಜು, ನನ್ನ ಓದ್ತಾ ಇರೋ ಲೈಲೋ ಕಾಲೇಜು, ಅಲ್ಲೇ ನನಗೆ ಡ್ಯಾನ್ಸಿಂಗ್ ಅಭ್ಯಾಸ, ಈ ರಾಕ್ ಸ್ಟಾರ್ಸ್ದು ಸಾಂಗ್ಸು, ತುಂಬ ಹಾಡುಗಳು ನಾನು REO Speedwagon, Deep Purple, Deep Purple, Black Sabbath, Iron Maiden, ಈ ಥರ ರಾಕ್ ಸಾಂಗ್ಸು, ಪಾಪ್ ಸಾಂಗ್ಸು ಸುಮಾರು, ಇಂಡೋನಾ ಸಮ್ಮರು, ಮತ್ತು ಇಮ್ಯಾಜಿನೇಷನ್ನು, ಆಮೇಲೆ world disco championship, Lipps Inc ಅಂತಂತ ಹೇಳ್ಬಿಟ್ಟು ಅದೊಂದು ಸಾಂಗ್ ಬರೋದು.
ಅದೇ ಕಾಲೇಜ್ ಟೈಮಲ್ಲಿ ನೀವು ಬಂದಿದ್ದು ಆಲ್ಮೋಸ್ಟ್. ಹ್ಮ್ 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 ಹಾಂ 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 ನೀವೇ ಓನ್ ಕೊರಿಯೋಗ್ರಫಿ ಮಾಡ್ಕೊತಾ ಇದ್ದಿದ್ದು?
ನಾವೇ ಮಾಡ್ತಾಯಿದ್ವಿ ಹುಡುಗರ ಜೊತೆ ಸೇರ್ಕೊಂಡು ಸೇರ್ಕೊಂಡು. ಅವಾಗ ಫಾರಿನ್ ಸ್ಟೂಡೆಂಟ್ಸ್ ಎಲ್ಲ ಓದೋರು ನಮ್ಮ ಕಾಲೇಜಲ್ಲಿ, ಮೆಡ್ರಾಸ್ ಕ್ರಿಶ್ಚಿಯನ್ ಕಾಲೇಜ್.
ಹಾಂ
ಆವಾಗ it was East or West, MCC is the best ಅಂತಂತ ಹೇಳೋರು.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಗುಡ್ ಶೆಪರ್ಡ್ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಊಟಿ ಬೆಟ್ಟದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರ ಕಳಿಸಲ್ಲ ಮಗನ ಅಂತ ಅಮ್ಮ ಹೇಳಿ ನಾನು ಹತ್ಕೊಂಡ್ಬಿಟ್ಟು ಹೋಗ್ಲಾ ಅಲ್ಲಿ, ಇಲ್ಲೇ ಹಾಸ್ಟೆಲಲ್ಲಿ ಬಿಟ್ಟರು 6 ವರ್ಷ.
ಹಾಂ ಹಾಂ
ಅಲ್ಲೇ ಕಲ್ತಿದ್ದೆ ನಾನು ಡ್ಯಾನ್ಸ್ ಇದೆಲ್ಲ.
ಹ್ಮ್ ಸಿನಿಮಾಗೆ ಇಂಟ್ರೊಡ್ಯೂಸ್ ಆಗಿದ್ದು ಹೇಗೆ ಹೇಗೆ ಆ್ಯಕ್ಟಿಂಗ್ ಮಾಡಬೇಕಂತ?
ಓದ್ತಾ ಇದ್ದೆ, ದ್ವಾರಕೀಶ್ ಅವ್ರ ಮನೆಗೆ ಹೋಗೋವೆ ಬರ್ತಾ ಇದ್ದೆ.
ಹ್ಮ್
ಹೋದಾಗ ಅವ್ರ ಮಕ್ಕಳಿಗೆ ನಾನು ಮಾಡೋ ಡ್ಯಾನ್ಸ್ ಆಸೆ ಅವ್ರಿಗೆ, ಡ್ಯಾನ್ಸ್ ಮಾಡು ಡ್ಯಾನ್ಸ್ ಮಾಡು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಡ್ಯಾನ್ಸ್ ಮಾಡಿಬಿಟ್ಟು ನೋಡಿ ಅವರು ಅವರೇ ವಿಡಿಯೋ ಕ್ಯಾಮ್ರಾ ತರಿಸಿ ರೆಕಾರ್ಡ್ ಮಾಡ್ಕೊಂಡು ಅವ್ರ ತಂದೆಯವ್ರಿಗೆ ಹೇಳಿ, ಆಮೇಲೆ ಅವ್ರ ತಂದೆಯವ್ರು ನನ್ನ ತಾಯಿಯವರ ಶೂಟಿಂಗ್ ಹೋಗಿದ್ರು.
ಹ್ಮ್
ಏ ವಿನು, ನಾನು ನಿನಗೆ ಸಿನಿಮಾಲ್ಲಿ ಚಾನ್ಸ್ ಕೊಡ್ತೀನಿ ಅಂತೇಳಿ.
ಹ್ಮ್
ಅಮ್ಮ ಬೇಡ, ನಾ ಕೆ ಬಾಲಚಂದ್ರ ಹತ್ರ ಮಾತಾಡಿ ಇಲ್ಲೇ ಇದು ಮಾಡ್ತೀನಿ, ಅವ್ನಿಗೆ ಆ ಥರ ಹುಚ್ಚಿದ್ರೆ ಕರ್ನಾಟಕದಲ್ಲಿ ಬೇಡ ಅಂತಂದೆ. ಹೌದು, ಕೆ ಬಾಲಚಂದ್ರ ಅವ್ರ ತಾಯಿಯವ್ರಿಗೆ ಚೆನ್ನಾಗಿ ಪರಿಚಯ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರಗಳ ಅವಳವ್ರ ತೊಡರ್ ಕದೆ ನಾನವನಿಲ್ಲ ಈ ಸಮೇತ ಸುಮಾರು ಪಿಕ್ಚರ್ಗಳು ಅವ್ರ ಪಿಕ್ಚರಲ್ಲಿ ಮಾಡಿದ್ರು ಅಮ್ಮ ಅವರು.
ಹ್ಮ್ ಹ್ಮ್ ಹ್ಮ್
ತೋರಿಸಿದ ತಕ್ಷಣ ಹೇಳ್ಬಿಟ್ರು, ನಿಮಗೊಂದು ಮಗ ಇದ್ದಾನ, ಕಳಿಸಿ ಮೇಕಪ್ ಹಾಕ್ಸಿನ್ಬಿಟ್ರು.
ಹ್ಮ್
ಮುತ್ತುರಾಮನ್ ಅವ್ರ ಮಗ ಕಾರ್ತಿಕ್ ಅವ್ರ ಜೊತೆ ಪಾತ್ರ ಮಾಡಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆನಂದ್ ಅಂತ ಇನ್ನೊಂದು ಪಾತ್ರ ಆಮೇಲೆ ಅದ್ರಲ್ಲಿ ಮಾಡಿದ್ರು.
ಹಾಂ
ನಾನು ಡ್ಯಾನ್ಸ್ ಮಾಡಿದೆ. ಅದೇ ಡ್ಯಾನ್ಸ್ ಮಾಡಿ ಒಳ್ಳೆ ಹೆಸರು ಬಂತು.
ಹೌದು.
ಕೃಷ್ಣ ಕುಣಿದಾಗ ಕೂಡ ಒಳ್ಳೆ ಹೆಸರು ಬಂತು.
ಹ್ಮ್
ಚಿತ್ರ ಹೋಗೋಕ್ಕೆ ಬಿಡಲಿಲ್ಲ.
ಬಟ್ ಇನ್ನೊಂದು ಸರ್, ನಂಜುಂಡ ಸಿನಿಮಾ.
ನೀವು ಎಸ್ ನಾರಾಯಣ ಅವರು ಮತ್ತು ದ್ವಾರಕೀಶ್ ಅವರು ಒಂದು ಇಂಟರ್ವ್ಯೂ ಕೊಟ್ಟಿರ್ತಾರೆ, ನಿಮ್ಗೆ ಜ್ಞಾಪಕ ಇರಬೇಕು.
ಹ್ಮ್ ಹ್ಮ್
ಅದೆಲ್ಲ ನೀವು ಮರ್ಕಳಿಸಿ ನೋಡ್ಬೇಕು ಅದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪ್ರತಿ ಕಲಾವಿದರಿಗೂ ಇವತ್ತು ನಾನೊಬ್ಬನೇ, ನಾನು ವಿಷ್ಣು ಸರ್ ಅವ್ರ ಬಗ್ಗೆ
ಹ್ಮ್
ಆಪ್ತ ರಕ್ಷಕ.
ಆಪ್ತರಕ್ಷಕ.
ಆ ಟೈಮಲ್ಲಿ ಆಪ್ತ ರಕ್ಷಕನೇ is breaking the second record.
ಹಾಂ ಹಾಂ.
ಅರ್ಥ ಆಗ್ತಾ ಇದ್ದೀರಾ ನಿಮಗೆ?
ಹ್ಮ್ ಹ್ಮ್ ಹ್ಮ್.
ಸೊ ಆ ಸಮಯದಲ್ಲಿ ಬೇರೆ ಯಾವುದೋ ಈ ಥರ ಪಿಕ್ಚರ್ಗಳೆಲ್ಲ ಇತ್ತು. ನಾನು ವಿಜಯ ಕರ್ನಾಟಕದಲ್ಲಿ ಓಪನ್ ಆಗಿಲ್ಲ, vishnuvardhan ಪಿಕ್ಚರ್ ಟಾಪ್ ರೀ ಕಲೆಕ್ಷನಲ್ಲಿ ಅಂತ ಹೇಳಿದೆ.
ಹಾಂ.
ನೀವು ಹೆಂಗೆ, ನೀವು why want to defy ಅಂತಂತ ಹೇಳಿದೆ.
ಹ್ಮ್.
ಚೆನ್ನಾಗಾಗಿರುತ್ತೆ, ಚೆನ್ನಾಗಾಗಿದೆ ಅಂತಂತ ಹೇಳ್ರಿ ಅಂತೇಳಿ.
ಹ್ಮ್.
ಇವ್ರುಗಳಿಗೆಲ್ಲ ಯಾವಾಗ ಧೈರ್ಯ ಬರುತ್ತೆ ಅಂದರೆ, ಸುದೀಪ್ ಅವರು, ದರ್ಶನ್ ಅವರೆಲ್ಲ ಈಚೆ ಬಂದು ಒಂದು ಸ್ವಲ್ಪ ಇದಾದ್ಮೇಲೆ, ಆಮೇಲೆ ಆವಾಗ ಇದೇ ವಿನೋದ್ ರಾಜ್ ಆಗಲಿ, ಇದೇ ಶಶಿಕುಮಾರ್ ಆಗಲಿ, ಇದೇ ಸುನಿಲ್ ಆಗಲಿ, ಇನ್ನೊಂದಷ್ಟು ಜನ ಕಲಾವಿದರು ಇವ್ರದೆಲ್ಲ ನನ್ನ ಓಕೆ ವಿನೋದ್ ರಾಜ್ ಪರ ಲೀಲಾವತಿಯವರು ಅಮ್ಮವರು ನನಗೆ ನನ್ನನ್ನು ಸಾಮರ್ಥ್ಯವಾಗಿ ಬೆಳೆಸಿದ್ದಾರೆ.
ಹ್ಮ್. ಅವ್ರು ನಿಂತ್ಕೊಂಡಾಗ.
ಎರಡು ರಾಜ್ಯದಲ್ಲೂ ನನಗೆ ಬಿಗಿ ಬಂದೋಬಸ್ತ್ ಇಟ್ಟಿದ್ದಾರೆ. ನಾನು ಇವಾಗಲೂ ಹೇಳ್ತೀನಿ, ಯಾವುದೇ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಇವಾಗಲೂ ಅಷ್ಟೇ, ಸರ್ಕಾರ ನಿನ್ನ ಜೊತೇಲಿದೆಯಪ್ಪ ಅಂತಂತ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್.
ನಾನು ನಿಜವಾಗ್ಲೂ ಸಂವಿಧಾನಕ್ಕೂ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗೂ ನಾನು ಖಂಡಿತ ಕೈ ಎತ್ತಿ ಮುಗಿತೀನಿ ನಾನು.